ಒಬ್ಬ ಧಾರ್ಮಿಕ ಮುಖಂಡನ ಸಾವು ಆಗ್ತದೆ. ನಾನು ಇಲ್ಲೇದಲ್ಲ, ಜಾಗತಿಕ ಮಟ್ಟದಲ್ಲಿ. ಇಲ್ಲೇದನ್ನ ಯುಗಾದಿ ಮೇಲೆ ಹೇಳಿ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಜಗತ್ತಿನ ಆಗುಹೋಗುಗಳ ಬಗ್ಗೆ, ಭವಿಷ್ಯತ್ನ ಬಗ್ಗೆ ಜಗತ್ತಿನ ಕೆಲವೇ ಕೆಲವು ಜ್ಞಾನ ಜ್ಞಾನಿಗಳನ್ನ ನಾವು ನಂಬ್ತೇವೆ. ನಾಸ್ಟ್ರಡಾಮಸ್ ಇರ್ಬೋದು, ಹಾಗೆ ಬಾಬಾ ವಂಗ, ಎಲ್ರೂ ಕೂಡ ಹೇಳಿದಂತ ಅಚ್ಚರಿಯ ಸಂಗತಿಗಳು ಈಗಲೂ ಕೂಡ ಶತಮಾನದಿಂದ ಕೂಡ ನಮಗೆ ಅನ್ವಯ ಆಗ್ತಾ ಇದೆ. ಹಾಗೆ ನಾವು ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಶಿವಾನಂದ ಶಿವಯೋಗಿ ಸ್ವಾಮೀಜಿಗಳು ಅಂದ್ರೆ ಕೋಡಿಮಠದ ಶ್ರೀಗಳು ಹೇಳುವಂತ ಭವಿಷ್ಯಗಳು ಸದಾ ನಮ್ಮನ್ನ ಕಾಡುತ್ತೆ. ಹಾಗೆ ಅವರು ಹೇಳಿರುವಂತಹ ಪ್ರಮುಖ ಭವಿಷ್ಯವಾಣಿಗಳು ಭವಿಷ್ಯತ್ನಲ್ಲಿ ಮತ್ತು ವರ್ತಮಾನದಲ್ಲಿ ಎಲ್ಲದರಲ್ಲಿ ಕೂಡ ಸತ್ಯ ಆಗಿರೋದನ್ನ ನಾವು ಗಮನಿಸಿದ್ದೇವೆ. ಹಾಗೆ ಯುಗಾದಿ ಸಮೀಪಿಸುತ್ತಿರುವಂತೆ ಈಗ ಕೋಡಿಮಠದ ಶ್ರೀಗಳು ಮತ್ತೊಂದು ಭಯಾನಕವಾದಂತಹ ಭವಿಷ್ಯವನ್ನ ಹೇಳಿದ್ದಾರೆ. ಅವರು ಹೇಳಿರೋ ಪ್ರಕಾರ ಜಾಗತಿಕ ಮಟ್ಟದಲ್ಲಿ ಈಗ ತೊಂದರೆ ಇದೆ, ಅಂದ್ರೆ ಬೆಂಕಿಯಿಂದ ಅನಾಹುತ, ನೀರಿನಿಂದ ಅನಾಹುತ ಮತ್ತು ಯುದ್ಧದ ಭೀತಿ ಕಾಡ್ತಾನೆ ಇರುತ್ತೆ. ಜೊತೆಗೆ ಸಾವು ನೋವುಗಳು, ಸಾಂಕ್ರಾಮಿಕ ರೋಗಗಳ ಸೃಷ್ಟಿ ಬಹಳ ಆತಂಕಕಾರಿ ವಿಚಾರ ಅಂತ ಹೇಳಿದ್ರೆ ಮತಾಂಧತೆಯಿಂದ ಬಾಂಬ್ ಬ್ಲಾಸ್ಟ್ ಅಂತದ್ದು, ಭೂಕಂಪ ಆಗುವಂತದ್ದು, ಸಾವು ನೋವುಗಳು ಸಂಭವಿಸುತ್ತೆ ಅಂತ ಹೇಳಿ ಆತಂಕಕಾರಿಯಾದ ಭವಿಷ್ಯವನ್ನ ಹೇಳಿದ್ದಾರೆ. ಇನ್ನು ಜಾಗತಿಕ ಮಟ್ಟದಲ್ಲಿ ಒಬ್ಬ ಧಾರ್ಮಿಕ ಮುಖಂಡನ ಸಾವು ಕೂಡ ಸಂಭವಿಸುತ್ತೆ ಅಂತ ಭವಿಷ್ಯವನ್ನ ಹೇಳಿದ್ದಾರೆ. ಅದು ಯಾರ್ ಬೇಕಾದಾಗಿರ್ಬೋದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಥವಾ ಬೌದ್ಧ ಗುರುಗಳು ಯಾರು ಬೇಕಾದ್ರೂ ಆಗಿರ್ಬೋದು, ಧಾರ್ಮಿಕ ಮುಖಂಡನ ಸಾವು ಸಂಭವಿಸುತ್ತೆ ಅಂತ ಹೇಳಿರೋ ಮೂಲಕ ಒಂದು ಆಘಾತಕಾರಿಯಾದಂತ ಭವಿಷ್ಯವಾಣಿ ಅವರಿಂದ ಬಂದಿದೆ. ಆದ್ರೆ ರಾಜಕಾರಣದ ವಿಚಾರಕ್ಕೆ ಬಂದ್ರೆ ಯುಗಾದಿಯ ನಂತರ ನಾನು ಭವಿಷ್ಯವನ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಪ್ರತಿಯೊಂದು ಕಾಲಮಾನ ಮತ್ತು ಪ್ರತಿಯೊಂದು ಜಾತಕಗಳು ಕೂಡ ಯುಗಾದಿಯ ನಂತರ ಬದಲಾಗತ್ತೆ. ಹೀಗಾಗಿ ರಾಜ್ಯ ರಾಜಕಾರಣ ಮತ್ತು ರಾಷ್ಟ್ರ ರಾಜಕಾರಣದ ಭವಿಷ್ಯವನ್ನ ನಾನು ಯುಗಾದಿ ನಂತರ ಹೇಳ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ ಜಾಗತಿಕ ಮಟ್ಟದಲ್ಲಿ ಜನರಿಗೆ ಇಲ್ಲಿ ಸಾವು ನೋವು ಮತ್ತು ವಿಪತ್ತುಗಳು ತಪ್ಪಿದ್ದಲ್ಲ ಅನ್ನುವಂಥದನ್ನ ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ.
ಸ್ವಾಮಿ, ಬರಗಾಲ ನಮ್ಮ ಕರ್ನಾಟಕದಲ್ಲಿ ಬರಗಾಲ, ರೈತರು ಬಹಳ ಕಷ್ಟಪಡ್ತಾ ಇದ್ದಾರೆ. ಅದು ಯಾಕೆ, ಏನು, ಯಾವಾಗ ತೀರುತ್ತೆ ಅಂತ?
ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗೋ ಲಕ್ಷಣ ಇದೆ, ತೊಂದರೆ ಏನಿಲ್ಲ. ಯುಗಾದಿ ಕಳೆದ ಮೇಲೆ ಒಳ್ಳೇದಾಗ್ತದೆ.
ಮತ್ತೆ ಈಗ ರಾಜಕಾರಣ ಏನಾಗ್ಬೇಕು ಸ್ವಾಮಿ?
ರಾಷ್ಟ್ರ ರಾಜಕಾರಣ ಬಗ್ಗೆ
ಅದೇ ಹೇಳಿದ, ಯುಗಾದಿ ಕಳೆದ ಮೇಲೆ ಹೇಳ್ತೀನಿ.
ಕೇಂದ್ರದಲ್ಲಿ ಮತ್ತೆ ಇಂಡಿಯಾ ಬರುತ್ತೆ.
ಅದೇ ಹೇಳಿದಲ್ಲ, ಇದು ಭವಿಷ್ಯ ಯುಗಾದಿ ಮೇಲೆ ಈ ಭವಿಷ್ಯ ಬರೋದು. ಇನ್ನೊಂದು ತಿಂಗಳು ಕಳೆದ ಮೇಲೆ ಮಳೆ, ಬೆಳೆ, ರಾಜಕೀಯ, ವ್ಯಾಪಾರ, ದುಡಿಮೆ, ಜಗತ್ತು ಎಲ್ಲ ಬರುತ್ತೆ. ಅವಾಗ ಹೇಳ, ಮೊದಲೇ ಹೇಳಕ್ ಹೋಗಬಾರ್ದು. ಜಾಗತಿಕ ಮಟ್ಟದಲ್ಲಿ ತೊಂದರೆ ಇದೆ, ಜಾಗತಿಕ ಮಟ್ಟದಲ್ಲಿ ತೊಂದರೆ ಇದೆ. ಬೆಂಕಿ ಹಾವಳಿ ಜಾಸ್ತಿ, ನೀರಿನ ಹಾವಳಿ ಜಾಸ್ತಿ, ಯುದ್ಧ ಆಗ್ತದೆ, ಬಹಳ ಅನೇಕ ಸಾವು ನೋವುಗಳಾಗ್ತವೆ, ಜನಗಳು ಮತಾಂಧತೆ ಹೆಚ್ಚಾಗ್ತದೆ.
ಅದರಲ್ಲಿ ಮತ್ತು ಬಾಂಬ್ ಬ್ಲಾಸ್ಟ್ ಆಗೋ ಲಕ್ಷಣವೂ ಇದೆ. ದೊಡ್ಡ ದೊಡ್ಡ ನಗರಗಳಲ್ಲಿ ಭೂಕಂಪಗಳು, ಈ ಭೂಮಿ ಬಿರುಸಾಗ್ತಕ್ಕಂಥದ್ದು ಇದು ಜಾಗತಿಕ ಮಟ್ಟದಲ್ಲಿದೆ. ಒಂದೆರಡು ಮಹಾ ಜಗತ್ತಿನ ಪ್ರಧಾನಿಗಳು ಕೊಲೆಯೂ ಆಗ್ತಾರೆ, ಒಬ್ಬ ಧಾರ್ಮಿಕ ಮುಖಂಡನ ಸಾವು ಆಗ್ತದೆ. ಎರಡು ಇಲ್ಲದಲ್ಲ.
ಸ್ನೇಹಿತರೆ, ಕೋಡಿಮಠದ ಶ್ರೀಗಳಿಗೆ ಅವರದ್ದೇ ಆದಂತಹ ಆ ಭವಿಷ್ಯ ಹೇಳುವ ರೀತಿ ಮತ್ತು ಅದು ಸತ್ಯ ಆದಂತಹ ಘಟನೆಗಳು ಸಾಕಷ್ಟಿದೆ. ಈ ಹಿಂದೆ ಕೂಡ ಜಗತ್ತಿನಲ್ಲಿ ವಿಷಾನಿಲ ಬೀಸುವ ಪ್ರಸಂಗ ನಡೆಯುತ್ತೆ, ರೋಗ ರುಜಿನಗಳು ಕಾಡುತ್ತೆ ಅಂತ ಹೇಳಿದ್ರು. ಜೊತೆಗೆ ವಿಷಾನಿಲ ದುಷ್ಪರಿಣಾಮ ಭಾರತದ ಮೇಲೂ ಕೂಡ ಆಗುತ್ತೆ ಅಂತ ಹೇಳಿದ್ರು. ಅದರಂತೆ ಕರೋನಾ ವೈರಸ್ ಇಡೀ ಜಗತ್ತನ್ನ ಕಾಡಿತ್ತು. ಜೊತೆಗೆ ಆ ಕಾಲಜ್ಞಾನದಲ್ಲಿ ಅವರು ಹೇಳಿರೋ ಪ್ರಕಾರ ಶ್ರಾವಣ ಮಾಸದ ಅಂತ್ಯದಲ್ಲಿ ಜಾಗತಿಕ ಮಟ್ಟದಲ್ಲಿ ವಿಪರೀತ ಮಳೆಯಾಗುತ್ತೆ ಅಂತ ಹೇಳಿದ್ರು. ಅದರಂತೆ ನಾವು ಆ ಆಗಸ್ಟ್ ನಂತರ ಸಾಕಷ್ಟು ಮಳೆಯನ್ನ ಕೂಡ ನಾವು ನೋಡಿದ್ವಿ. ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧ ಭೀತಿ ಇದೆ, ಭೂಕಂಪನಗಳು, ಸುನಾಮಿಯಿಂದ ಜನ ಸಾಯ್ತಾರೆ ಅಂತ ಹೇಳಿದ್ರು. ಹಾಗೆ ಅದು ಕೂಡ ನಡೀತಾ ಇದೆ. ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧ ಕೂಡ ನಡೀತಾ ಇದೆ. ಜಪಾನ್ ನಲ್ಲಿ ಮೇಲಿಂದ ಮೇಲೆ ಭೂಕಂಪಗಳು ನಡೀತಾ ಇದೆ. ಇನ್ನು ಸ್ನೇಹಿತರೆ, ಆ ಇನ್ನೊಂದು ಮಾತನ್ನ ಅವ್ರು ಹೇಳಿದ್ರು, ದಾರಿಯಲ್ಲಿ ಬಿದ್ದು ಸಾಯು ಸಾಯುವಂತಾಗತ್ತೆ, ಜನ ಪ್ರಾಣ ಕಳ್ಕೊತಾರೆ ಅಂತ ಹೇಳಿ. ಖಂಡಿತವಾಗಿ ಅದು ಕೂಡ ಸತ್ಯ ಆಗ್ತಾ ಇದೆ. ಈಗ ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ ಏನಿದ್ದಾರೆ ಅದು ಹೃದಯಾಘಾತದಿಂದ ನಿಂತ ಜಾಗದಲ್ಲಿ ಕುಸಿಯುವುದನ್ನ ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗೆ ಆ ಬಾಂಬ್ಗಳು ಮತ್ತು ಭೂಕಂಪನ, ಯುದ್ಧ ಭೀತಿ ಈ ರೀತಿಯಿಂದಾಗಿ ಜನ ನಿಯಂತ್ರಣ ಕಳ್ಕೊಂಡು ದೇಹ ಕೂಡ ಇಲ್ಲಿ ಕೃಶ ಆಗತ್ತೆ, ದೇಹ ಕೂಡ ನಿಶಕ್ತಿಯಿಂದ ಬಳಲುತ್ತೆ ಅಂತ ಹೇಳ್ತಾ ಇದ್ರು. ಅದೆಲ್ಲವೂ ಕೂಡ ಸತ್ಯ ಆಗ್ತಾ ಇದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅವ್ರು ಹೇಳಿರುವಂತಹ ಮಳೆ ಬಗ್ಗೆ ಮತ್ತು ಆ ಹವಾಮಾನದ ಬಗ್ಗೆ ಎಲ್ಲಾ ವೈಪರೀತ್ಯಗಳು ಕೂಡ ಸತ್ಯ ಆಗ್ತಾ ಇದೆ. ಇನ್ನು ದೇಶದಲ್ಲಿ ದೊಡ್ಡ ಅವಘಡ ನಡೆಯುತ್ತೆ ಅಂತ ಕೂಡ ಅವರು ಕಳೆದ ವರ್ಷ ಹೇಳಿದ್ರು. ಅದರಂತೆ ಒರಿಸ್ಸಾದಲ್ಲಿ ನಿಮ್ಗೆ ನೆನಪಿರ್ಬೋದು, ರೈಲಿನ ದುರಂತ ಯಾವ ರೀತಿ ಕಾಡಿತ್ತು, ಆ ಅತಿ ದೊಡ್ಡ ಇತ್ತೀಚಿನ ದಿನ ನಡೆದಂತಹ ರೈಲ್ವೆ ದುರಂತ ಅದಾಗಿತ್ತು. ಹಾಗೆ ಒಂದು ದೇಶ ವಿಶ್ವದ ಭೂಪಟದಿಂದಲೇ ನಾಶ ಆಗುತ್ತೆ ಅಂತ ಕೂಡ ಹೇಳಿದ್ರು, ನಿಮ್ಗೆ ನೆನಪಿರ್ಬೋದು. ಅಫ್ಘಾನಿಸ್ತಾನ ಸಂಪೂರ್ಣವಾಗಿ ಈಗ ತಾಲಿಬಾನ್ ಹಿಡಿತದಲ್ಲಿದೆ. ತಾಲಿಬಾನಿಗಳು ಇಡೀ ದೇಶವನ್ನ ಆಳ್ವಿಕೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕರ್ನಾಟಕಕ್ಕೆ ವಿಚಾರಕ್ಕೆ ಬಂದ್ರೆ, ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಇಡೀ ರಾಜ್ಯ ಸರ್ಕಾರವನ್ನ ಒಬ್ಬ ಸೂತ್ರಧಾರಿ ನಡೆಸ್ತಾರೆ ಅಂತ ಹೇಳಿ ಅವರು ಭವಿಷ್ಯವನ್ನ ಹೇಳಿದ್ರು. ಅದರಂತೆ ಯಡಿಯೂರಪ್ಪ ಅವರು ಕೆಳಗಿಳಿದ ನಂತರ ಬೊಮ್ಮಾಯಿ ಅವರು ಅಧಿಕಾರಕ್ಕೆ ಬಂದ್ರು. ಆದ್ರೆ ಬೊಮ್ಮಾಯಿ ಅವರ ಯಾವ ರೀತಿಯಾಗಿ ಸಿದ್ಧಸೂತ್ರವಾಗಿ ಅವರನ್ನ ನಡೆಸ್ಕೊಳ್ಳಲಾಯಿತು ಅನ್ನೋದನ್ನ ನಾವು ನೀವು ನೋಡಿದ್ದೇವೆ. ಹೀಗೆ ಆ ಪ್ರತಿಯೊಂದು ಹಂತದಲ್ಲಿ ಕೂಡ ಕೋಡಿಮಠದ ಶ್ರೀಗಳು ಹೇಳಿರುವ ಭವಿಷ್ಯ ಸತ್ಯ ಆಗಿದೆ, ಜನರಿಗೆ ತಲುಪಿದೆ. ಆದ್ರೆ ಎಷ್ಟರ ಮಟ್ಟಿಗೆ ಎಚ್ಚರಿಕೆ ಆ ಕೆಲವು ತಗೊಳ್ಳೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಎಲ್ಲವೂ ಕೂಡ ಕೈ ಮೀರಿದ ಪರಿಸ್ಥಿತಿ ಇರುತ್ತೆ. ಆದ್ರೆ ಆ ಒಂದು ಈ ಮಧ್ಯೆ ಹೇಳಿರುವಂತಹ ಶುಭ ಸೂಚನೆ ಅಂತ ಹೇಳಿದ್ರೆ, ಯುಗಾದಿಯ ನಂತರ ಸ್ವಲ್ಪ ಮಳೆ ಆಗುತ್ತೆ, ಮಳೆಯ ನಂತರ ಆ ಬೆಳೆಗೆ ಒಂದು ಚೇತರಿಕೆ ಬರುತ್ತೆ ಅನ್ನುವಂತ ಶುಭ ಸುದ್ದಿಯನ್ನು ಕೂಡ ಅವ್ರು ಹೇಳಿದ್ದಾರೆ. ಒಟ್ಟಾರೆ ಯುಗಾದಿ ನಂತರ ಸಂಪೂರ್ಣವಾದ ಭವಿಷ್ಯವನ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಈಗ ಹೇಳಿರುವಂತಹ ಸಾವು ನೋವು ಮತ್ತು ಒಬ್ಬ ಧಾರ್ಮಿಕ ಮುಖಂಡನ ಸಾವಿನ ಬಗ್ಗೆ ಹೇಳಿರುವಂತಹ ಭವಿಷ್ಯ ಸಾಕಷ್ಟು ಕುತೂಹಲನ ಮೂಡಿಸಿದೆ. ನೀವು ನಮ್ಮ ಚಾನಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಧನ್ಯವಾದಗಳು.